ನಮಸ್ಕಾರ ವೀಕ್ಷಕರೇ, ಐಪಿಎಲ್ ಸೀಸನ್ 17ರಲ್ಲಿ ಮುಂಬೈ ಇಂಡಿಯನ್ಸ್ ಆಂತರಿಕ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾನೇ ಇದೆ. Pandya trading, Pandya captaincy, Rohit sideline, Bumrah Suryakumar rebel ಆಗಿದ್ದು ಎಲ್ಲವನ್ನ ನೋಡಿದ್ದಾಯ್ತು. ಇಷ್ಟೆಲ್ಲ ಆದ್ಮೇಲೆ ಈಗ ಪಾಂಡ್ಯ ಇಂಜುರಿ ಆಗಿದ್ದು ಐಪಿಎಲ್ ಆಡೋದೇ ಡೌಟು ಅನ್ನೋ ಮಾಹಿತಿಗಳು ಹರಿದಾಡ್ತಾ ಇವೆ. ಒಂದ್ ಕಡೆ ಯಾರನ್ನ ಕ್ಯಾಪ್ಟನ್ ಮಾಡಬೇಕು ಅಂತ ಮುಂಬೈ ಫ್ರಾಂಚೈಸಿ ತಲೆ ಕೆಡಿಸಿಕೊಂಡಿರೋ ಹೊತ್ತಲ್ಲಿ ಗುಜರಾತ್ ಹಾಗೂ ಮುಂಬೈ ಮಧ್ಯೆ ನಡೆದ ಪಾಂಡ್ಯ ಡೀಲಿಂಗ್ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ಹೌದು, ಪಾಂಡ್ಯರನ್ನ 15 ಕೋಟಿ ನೀಡಿ ಟ್ರೇಡ್ ಮಾಡಲಾಯಿತು ಅನ್ನೋದು ಗೊತ್ತಿರೋ ವಿಚಾರ. ಆದ್ರೆ ಆ ಅಮೌಂಟ್ ಜೊತೆಗೆ 100 ಕೋಟಿ ವಿಚಾರವೊಂದು ದೊಡ್ಡ ಸದ್ದು ಮಾಡ್ತಾ ಇದೆ. ಹಾಗಿದ್ರೆ ಈ 100 ಕೋಟಿ ವ್ಯವಹಾರ ಏನು? ಐಪಿಎಲ್ನ ಗೊತ್ತಿಲ್ಲದ ವ್ಯವಹಾರಗಳು ಹೇಗಿರುತ್ತವೆ? ಎಲ್ಲವನ್ನ ವಿವರಿಸ್ತೀವಿ. ಇದರ ಜೊತೆಗೆ ರೋಹಿತ್ ಶರ್ಮಾ ಸೈಡ್ ಲೈನ್ಗೆ ಅಸಲಿ ಕಾರಣ ಹಾಗೂ ಅತ್ತ ಚೆನ್ನೈ ಟೀಮ್ ಧೋನಿಯನ್ನೇ ಫಿಕ್ಸ್ ಮಾಡ್ಕೊಂಡಿರೋದು ಯಾಕೆ, ಎಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ ಹಾಗೂ ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಪಾಂಡ್ಯ ಟ್ರೇಡಿಂಗ್ ಸುತ್ತ ಹಲವಾರು ವಿಚಾರಗಳು ಹರಿದಾಡ್ತಾ ಇವೆ. ರಿಟೈನ್ ಮುಗಿದ ಬಳಿಕ ಇವರು ಟ್ರೇಡಿಂಗ್ ಹೇಗಪ್ಪ ಮಾಡಿದ್ರು ಅಂತ ಮೊದಲು ಸುದ್ದಿ ಆಯ್ತು. ನಂತರ ಟ್ರೇಡಿಂಗ್ಗೆ ಅವಕಾಶ ಇನ್ನೂ ಇದೆ ಅಂತ ಗೊತ್ತಾದಾಗ ಎಲ್ಲ ಸ್ವಲ್ಪ ತಣ್ಣಗಾಯ್ತು. ಆದ್ರೆ 15 ಕೋಟಿಯಲ್ಲಿ ಪಾಂಡ್ಯ ವ್ಯವಹಾರಗಳು ಮುಗಿದಿದೆ ಅಂತ ಸುದ್ದಿಯಾಗಿತ್ತು. ಆದ್ರೆ ಇದು ಕೇವಲ 15 ಕೋಟಿಗೆ ಮುಗಿದಿಲ್ಲ, 100 ಕೋಟಿಗಳ ವ್ಯವಹಾರ ನಡೆದಿದೆ ಅನ್ನೋ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಹರಿದಾಡ್ತಾ ಇದೆ. ಅಂದ ಹಾಗೆ ಈ 100 ಕೋಟಿಯನ್ನ ಪಾಂಡ್ಯಗೆ ನೀಡಿದ್ದಲ್ಲ, ಬದಲಾಗಿ ಟ್ರಾನ್ಸ್ಫರ್ ಫೀಸ್ ಅಂತ 100 ಕೋಟಿಯನ್ನ ಮುಂಬೈ ಇಂಡಿಯನ್ಸ್ ಗುಜರಾತ್ ಟೈಟನ್ಸ್ಗೆ ನೀಡಿದೆಯಂತೆ. ಈ ಲೆಕ್ಕದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು, ಆದ್ರೆ ದೊಡ್ಡ ಮಟ್ಟದ ವ್ಯವಹಾರವೇ ನಡೆದಿದೆ. ಇದರ ಪಕ್ಕಾ ಲೆಕ್ಕದ ಡೀಟೇಲ್ಸ್ ಬಿಸಿಸಿಐಗೆ ಗೊತ್ತಿದೆ ಅಂತ ಹೇಳಲಾಗ್ತಾ ಇದೆ. ವಿಚಿತ್ರ ಅಂದ್ರೆ ಐಪಿಎಲ್ನಲ್ಲಿ ಗೆಲ್ಲೋ ಟೀಮ್ಗೆ ಸಿಗೋ ಪ್ರೈಸ್ ಅಮೌಂಟ್ಗಿಂತಲೂ ಕೆಲ ವ್ಯವಹಾರಗಳು ದುಬಾರಿಯಾಗಿ ಇರುತ್ತವೆ ಎನ್ನಲಾಗ್ತಾ ಇದೆ. ಅದರಲ್ಲೂ ಈ ಬಾರಿ ಕಮಿನ್ಸ್ ಹಾಗೂ ಸ್ಟಾರ್ಕ್ ರನ್ನರ್ ಅಪ್ಗೆ ನೀಡೋ ಅಮೌಂಟ್ಗಿಂತ ಹೆಚ್ಚು ಮೊತ್ತಕ್ಕೆ ಸೇಲ್ ಆಗಿರೋದು. ಅಂದಹಾಗೆ ಈಗ ಎಲ್ಲರನ್ನ ಕಾಡ್ತಾ ಇರೋ ಪ್ರಶ್ನೆ ಅಂದ್ರೆ, ಮುಂಬೈ ಟೀಮ್ ಅನ್ನ ಉತ್ತುಂಗಕ್ಕೆ ಕರೆದುಕೊಂಡು ಹೋದ್ರು ರೋಹಿತ್ ವಿಚಾರದಲ್ಲಿ ಮುಂಬೈ ಫ್ರಾಂಚೈಸಿ ಇಂಥ ಡಿಸಿಷನ್ ಅನ್ನ ತೆಗೆದುಕೊಂಡಿದ್ದು ಯಾಕೆ ಅನ್ನೋದು. ಅಲ್ಲದೆ ಈ ಇಬ್ಬರ ಮಧ್ಯೆ ಏನಾದ್ರೂ ವೈಮನಸ್ಸು ಇತ್ತ ಅನ್ನೋ ಪ್ರಶ್ನೆ ಹರಿದಾಡ್ತಾ ಇದೆ. ಆದ್ರೆ ಮುಂಬೈ ಇಂಡಿಯನ್ಸ್ ರ ಈ ಡಿಸಿಷನ್ ಇಂದು ನಿನ್ನೆಯದಲ್ಲ, ಬದಲಾಗಿ ಸುಮಾರು 6 ತಿಂಗಳ ಹಿಂದೆ ನಡೆದಿತ್ತು ಅನ್ನೋ ಸುದ್ದಿ ಬೆಳಕಿಗೆ ಬಂದಿದೆ. ಹೌದು, ರೋಹಿತ್ ಶರ್ಮಾರನ್ನ ಕ್ಯಾಪ್ಟನ್ಸಿಯಿಂದ ರೀಪ್ಲೇಸ್ ಮಾಡಬೇಕು ಅನ್ನೋ ಆಲೋಚನೆ ಈ ವರ್ಷ ಜೂನ್ ಹೊತ್ತಲ್ಲೇ ಬಂದಿತ್ತು ಅನ್ನೋ ಸುದ್ದಿ ಈಗ ಬೆಳಕಿಗೆ ಬಂದಿದೆ. ಕ್ಯಾಪ್ಟನ್ ಸ್ಥಾನಕ್ಕೆ ನಿಮ್ಮ ಬದಲಿಗೆ ಬೇರೆ ಆಟಗಾರನನ್ನ ಹುಡುಕಲಾಗ್ತಾ ಇದೆ ಅನ್ನೋ ವಿಚಾರವನ್ನ ಜೂನ್ನಲ್ಲಿ ರೋಹಿತ್ ಶರ್ಮಾಗೆ ಮುಂಬೈ ಇಂಡಿಯನ್ಸ್ ಫ್ರಾಂಚೈಸಿ ಹೇಳಿತ್ತಂತೆ. ಆದರೆ ವರ್ಲ್ಡ್ ಕಪ್ ಹೊತ್ತಲ್ಲೇ ಈ ಚರ್ಚೆಗಳು ನಡೆದಿದ್ದು, ಆ ಸಮಯದಲ್ಲಿ ಡಿಸಿಷನ್ ಬಹಿರಂಗವಾದ್ರೆ ಅದು ವರ್ಲ್ಡ್ ಕಪ್ ಮೇಲೂ ಎಫೆಕ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಹೇಳಿರ್ಲಿಲ್ವಂತೆ. ಆದರೆ ಆ ಹೊತ್ತಿಗೆ ಪಾಂಡ್ಯರನ್ನ ಕರೆತರೋ ಬಗ್ಗೆಯೂ ಯಾವುದೇ ವಿಚಾರವನ್ನ ಮುಂಬೈ ಇಂಡಿಯನ್ಸ್ ಬಿಟ್ಟುಕೊಟ್ಟಿರ್ಲಿಲ್ವಂತೆ.
ಆದ್ರೆ ಪಾಂಡ್ಯ ಖರೀದಿ ಡಿಸಿಷನ್ಗೆ ಐಪಿಎಲ್ ನಿಯಮಗಳೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಎಲ್ರಿಗೂ ಗೊತ್ತಿರೋ ಹಾಗೆ ಪ್ರತಿ 3 ವರ್ಷಕ್ಕೊಮ್ಮೆ ಮೆಗಾ ಆಕ್ಷನ್ ನಡೆಯುತ್ತೆ. 2025ರಲ್ಲಿ ಮೆಗಾ ಆಕ್ಷನ್ ಪ್ರಕ್ರಿಯೆ ಇದೆ. ಈ ಮೆಗಾ ಆಕ್ಷನ್ ನಲ್ಲಿ ಪ್ರತಿ ಟೀಮ್ ಉಳಿಸಿಕೊಳ್ಳೋ 4 ಆಟಗಾರರು ಮುಂದಿನ 3 ವರ್ಷ ಟೀಮ್ನಲ್ಲಿ ಫಿಕ್ಸ್ ಆಗಿರ್ತಾರೆ. ಇದೇ ಕಾರಣಕ್ಕೆ ಪಾಂಡ್ಯ ಟ್ರೇಡಿಂಗ್ ನಡೆದಿದೆ ಅನ್ನೋ ವಿಚಾರ ಈಗ ಬಯಲಾಗಿದೆ. ಹೇಳಿ ಕೇಳಿ ಪಕ್ಕಾ ಬಿಸಿನೆಸ್ ಸ್ಟೈಲ್ ನಲ್ಲೇ ಆಲೋಚಿಸೋ ಮುಂಬೈ ರೋಹಿತ್ರ ಏಜ್ ಫ್ಯಾಕ್ಟರ್ ಅನ್ನೇ ಮುಂದಿಟ್ಟುಕೊಂಡು ಎಲ್ಲಾ ಪ್ಲಾನ್ ಮಾಡಿದೆ. 36 ವರ್ಷದ ರೋಹಿತ್ರನ್ನ ಕ್ಯಾಪ್ಟನ್ ಆಗಿ ಮುಂದುವರಿಸಿದ್ರೆ 2028ರವರೆಗೆ ಟೀಮ್ ಪರಿಸ್ಥಿತಿ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದ್ರೆ ರೋಹಿತ್ ಶರ್ಮಾ ಟೀಮ್ನಲ್ಲಿ ಇರುವಾಗಲೇ ಪಾಂಡ್ಯರನ್ನ ಕ್ಯಾಪ್ಟನ್ ಮಾಡಿದ್ರೆ ರೋಹಿತ್ ಮಾರ್ಗದರ್ಶನವೂ ಸಿಕ್ಕಂತಾಗತ್ತೆ. ಮುಂಬೈ ಟೀಮ್ಗೆ ಇನ್ನಷ್ಟು ವರ್ಷಗಳ ಕಾಲ ಕ್ಯಾಪ್ಟನ್ಶಿಪ್ ಬಗ್ಗೆ ತಲೆ ಕೆಡಿಸಿಕೊಳ್ಳೋ ಅಗತ್ಯತೆ ಇರೋದಿಲ್ಲ ಅನ್ನೋ ಲೆಕ್ಕಾಚಾರ ನಡೆದಿದೆ. ಅಲ್ಲದೆ 2020ರ ಬಳಿಕ ಮುಂಬೈ ಇಂಡಿಯನ್ಸ್ ಪರ್ಫಾರ್ಮೆನ್ಸ್ ಕಳಪೆ ಮಟ್ಟಕ್ಕೆ ತಲುಪಿರೋದ್ರಿಂದ ಬದಲಾವಣೆಗೆ ಇದನ್ನೇ ನೆಪ ಮಾಡಿಕೊಳ್ಳಬಹುದು ಅನ್ನೋದು ಮುಂಬೈ ಉದ್ದೇಶವಾಗಿತ್ತಂತೆ. ಇನ್ನೊಂದೆಡೆ ಮೇಡನ್ ಟೈಟಲ್ ಗೆಲ್ಲಿಸಿಕೊಟ್ಟ ಪಾಂಡ್ಯರನ್ನ ಟ್ರೇಡ್ ಮಾಡೋಕೆ ಒಪ್ಪಿದ ಗುಜರಾತ್ ಫ್ರಾಂಚೈಸಿಯದ್ದು ಇದೇ ಮೈಂಡ್ ಸೆಟ್ ಅಂತ ಹೇಳಲಾಗ್ತಾ ಇದೆ. ಗುಜರಾತ್ ಪರಿಸ್ಥಿತಿ ಮುಂಬೈನಷ್ಟು ಘೋರವಾಗಿರಲಿಲ್ಲ. ಯಾಕಂದ್ರೆ ಟೀಮ್ ಇಂಡಿಯಾದ ಅಪ್ಕಮಿಂಗ್ ಸ್ಟಾರ್ ಪ್ಲೇಯರ್ ಶುಭ್ಮನ್ ಗಿಲ್ ತಂಡದಲ್ಲಿದ್ದಿದ್ರಿಂದ ಗಿಲ್ಗೆ ಕ್ಯಾಪ್ಟನ್ ಪಟ್ಟ ನೀಡಿ ಇನ್ನಷ್ಟು ವರ್ಷಗಳ ಕಾಲ ಒಳ್ಳೆ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನೋದು ಪ್ಲಾನ್ ಬಿ ಆಗಿತ್ತು. ಅಲ್ಲದೆ ಪಾಂಡ್ಯ ಸಂಬಂಧ ಮುಂಬೈ ಗುಜರಾತ್ ಮಧ್ಯೆ ನಡೆದ ಡೀಲಿಂಗ್ ಗುಜರಾತ್ಗೆ ಆರ್ಥಿಕವಾಗಿಯೂ ಪ್ರಾಫಿಟ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಹೇಗೂ ಆಡಿದ್ದು 2 ಸೀಸನ್ ಆದ್ರೂ ಎರಡರಲ್ಲೂ ಟಾಪ್ ಲೆವೆಲ್ಗೆ ಗುಜರಾತ್ ಹೋಗಿದೆ. ಆದ್ರಿಂದ ಬದಲಾವಣೆ ಮಾಡಿ ಟೀಮ್ನ ಪ್ಲಸ್ ಮೈನಸ್ ತಿಳಿದುಕೊಂಡು ಮುಂಬರೋ ದಿನಗಳಲ್ಲಿ ಗುಜರಾತ್ ಟೀಮ್ ಅನ್ನ ಇನ್ನಷ್ಟು ಬಲಪಡಿಸುವ ಉದ್ದೇಶ ಹೊಂದಿತ್ತು ಎನ್ನಲಾಗಿದೆ. ಇನ್ನು ಇದೆಲ್ಲದರ ಮಧ್ಯೆ ಇನ್ನೊಂದು ವಿಚಾರ ಐಪಿಎಲ್ ಅಂಗಳದಲ್ಲಿ ಸದ್ದು ಮಾಡ್ತಾ ಇದೆ. ಅದೇನಂದ್ರೆ ಏಜ್ ಫ್ಯಾಕ್ಟರ್ ಮುಂದಿಟ್ಟುಕೊಂಡು ರೋಹಿತ್ರನ್ನ ಮುಂಬೈ ಟೀಮ್ ರೀಪ್ಲೇಸ್ ಮಾಡಿದೆ. ಆದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಏಜ್ಗೆ ಮಣೆ ಹಾಕದೆ ಧೋನಿಯನ್ನೇ ಯಾಕೆ ಮುಂದುವರಿಸ್ತಾ ಇದೆ ಅನ್ನೋದು. ಹೌದು, ರೋಹಿತ್ ಧೋನಿ ಇಬ್ಬರು ತಮ್ಮ ತಮ್ಮ ಟೀಮ್ಗಳನ್ನ ಹೆಚ್ಚು ಬಾರಿ ಗೆಲ್ಲಿಸಿ ಫ್ರಾಂಚೈಸಿಯನ್ನ ಟಾಪ್ ಲೆವೆಲ್ಗೆ ತೆಗೆದುಕೊಂಡು ಬಂದವರು. ಆದ್ರೆ ಮುಂಬೈ ಹಾಗೂ ಚೆನ್ನೈ ಟೀಮ್ ಮ್ಯಾನೇಜ್ಮೆಂಟ್ ನಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಐಪಿಎಲ್ ಆರಂಭವಾದಾಗಿನಿಂದ ಮುಂಬೈ ಟೀಮ್ ಹಲವು ನಾಯಕರನ್ನ ಕಂಡಿದೆ. ಸಚಿನ್ ತೆಂಡೂಲ್ಕರ್, ಹರ್ಭಜನ್ ಸಿಂಗ್, ರಿಕಿ ಪಾಂಟಿಂಗ್, ರೋಹಿತ್ ಶರ್ಮಾ ಹಾಗೆ ಈಗ ಹಾರ್ದಿಕ್ ಪಾಂಡ್ಯ. ಆದ್ರೆ ಚೆನ್ನೈ ಸೂಪರ್ ಕಿಂಗ್ಸ್ ಬದಲಾವಣೆಗೆ ಹೆಚ್ಚು ಆದ್ಯತೆಯನ್ನ ನೀಡಿಲ್ಲ. ಕಾರಣ ಇಡೀ ಟೀಮ್ ಧೋನಿ ನೇತೃತ್ವಕ್ಕೆ ಅಡ್ಜಸ್ಟ್ ಆಗಿದೆ ಅನ್ನೋದು. ಅಲ್ಲದೆ ಒಮ್ಮೆ ರವೀಂದ್ರ ಜಡೇಜಾರನ್ನ ಮುಂದೆ ಬಿಟ್ಟು ಎಕ್ಸ್ಪೆರಿಮೆಂಟ್ ಮಾಡಿದ್ರೂ ಅದು ವರ್ಕೌಟ್ ಆಗಲಿಲ್ಲ. ಅಲ್ಲದೆ 42ರ ಏಜ್ನಲ್ಲೂ ಅದೇ ಬ್ಯಾಟಿಂಗ್, ಅದೇ ಪರ್ಫಾರ್ಮೆನ್ಸ್ ಅನ್ನ ಧೋನಿ ಮುಂದುವರಿಸಿಕೊಂಡು ಬಂದಿದ್ದಾರೆ. ಉತ್ತಮ ಕ್ಯಾಪ್ಟನ್ಸಿ ಹಾಗೂ ಉತ್ತಮ ಪರ್ಫಾರ್ಮೆನ್ಸ್ ಇರುವಾಗ ಏಜ್ ಮ್ಯಾಟರ್ ಆಗಲ್ಲ ಅನ್ನೋದು ಚೆನ್ನೈ ಟೀಮ್ ಫಿಲಾಸಫಿ. ಅದರಲ್ಲೂ ಚೆನ್ನೈ ಫ್ಯಾನ್ಸ್ ಆ ಟೀಮನ್ನ ದೊಡ್ಡ ಮಟ್ಟದಲ್ಲಿ ಬೆಂಬಲಿಸೋದಕ್ಕೆ ಕಾರಣವೇ ಮಹೇಂದ್ರ ಸಿಂಗ್ ಧೋನಿ ಅನ್ನೋ ಬ್ರ್ಯಾಂಡ್. ಧೋನಿಯನ್ನ ಚೆನ್ನೈ ಅಭಿಮಾನಿಗಳು ತಲಾ ಅಂತಲೇ ಗೌರವ ನೀಡಿ ಆರಾಧಿಸ್ತಾರೆ. ಅಂಥದ್ರಲ್ಲಿ ಧೋನಿ ಜೊತೆ ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗಿ ಎಡವಟ್ಟು ಆಗೋ ರಿಸ್ಕೇ ಬೇಡ ಅಂತ ಚೆನ್ನೈ ಫ್ರಾಂಚೈಸಿ ಧೋನಿಗೆ ಕ್ಯಾಪ್ಟನ್ ಪಟ್ಟವನ್ನ ಫಿಕ್ಸ್ ಮಾಡಿಬಿಟ್ಟಿದೆ.
ಆದ್ರೆ ಟೋಟಲ್ ಆಗಿ ಹೇಳಬೇಕಂದ್ರೆ ಮುಂಬೈ ತೆಗೆದುಕೊಂಡಿರೋ ಹಾಗೂ ತೆಗೆದುಕೊಳ್ತಾ ಇರೋ ಡಿಸಿಷನ್ಗಳು ಕಂಪ್ಲೀಟ್ ಆಗಿ ಬ್ಯಾಕ್ ಫೈರ್ ಆಗ್ತಾ ಇವೆ. ಟೀಮ್ನ ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋದು ಖಂಡಿತ ತಪ್ಪಲ್ಲ. ಆದ್ರೆ ಫ್ಯೂಚರ್ ಒಂದೇ ಮುಖ್ಯ ಅಂತ ಅಂದುಕೊಳ್ತಾ ಇರೋದು ತಪ್ಪು ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಯಾಕಂದ್ರೆ ಹಣ ಕೊಟ್ಟ ತಕ್ಷಣ ಆಟಗಾರರು ಒಳ್ಳೆ ಪರ್ಫಾರ್ಮೆನ್ಸ್ ನೀಡಲೇಬೇಕು ಅಥವಾ ನೀಡೇ ನೀಡ್ತಾರೆ ಅಂತ ಹೇಳೋಕೆ ಸಾಧ್ಯವೇ ಇಲ್ಲ. ಆಟಗಾರರ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗಿರೋದು ಅವರ ಮನಸ್ಥಿತಿ ಹಾಗೂ ತಮ್ಮ ಸುತ್ತ ಇರೋ ವಾತಾವರಣದ ಮೇಲೆ. ಪ್ರತ್ಯಕ್ಷವಾಗಿಯೋ ಅಥವಾ ಪರೋಕ್ಷವಾಗಿಯೋ ತಂಡದಲ್ಲಿ ಬೆಳವಣಿಗೆಗಳು ಆಗ್ತಾ ಇದೆ ಅಂದ್ರೆ ಅದು ಅವರನ್ನ ಮಾನಸಿಕವಾಗಿ ಕಾಡೋದಕ್ಕೆ ಶುರು ಮಾಡುತ್ತೆ. ಒಂದೊಂದು ಐಪಿಎಲ್ ಮ್ಯಾಚ್ ನಲ್ಲಿ ಆಟಗಾರರ ಮೇಲೆ ಯಾವ ರೀತಿಯ ಪ್ರೆಷರ್ ಇರುತ್ತೆ ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಎಕ್ಸ್ಟರ್ನಲ್ ಪ್ರೆಷರ್ ಹ್ಯಾಂಡಲ್ ಮಾಡೋದರ ಜೊತೆಗೆ ಇಂಟರ್ನಲ್ ಪ್ರೆಷರ್ ಕೂಡ ಕಾಡಿದರೆ ಮುಕ್ತವಾಗಿ ಆಡೋದಕ್ಕೆ ಸಾಧ್ಯವಾಗಲ್ಲ. ಯಾವ ಫ್ಯೂಚರ್ ಬಗ್ಗೆ ಮುಂಬೈ ಇಷ್ಟೆಲ್ಲ ತಲೆಕೆಡಿಸಿಕೊಳ್ತಾ ಇದೆಯೋ, ಆಂತರಿಕ ಸಮಸ್ಯೆ ಹೆಚ್ಚಾದ್ರೆ ಫ್ಯೂಚರ್ನಲ್ಲಿ ಇನ್ನೂ ದೊಡ್ಡ ದೊಡ್ಡ ಸವಾಲುಗಳು ಎದುರಾಗುತ್ತವೆ. ಒಟ್ನಲ್ಲಿ ಎಲ್ಲಾ ಸಮಸ್ಯೆಗಳ ಕೇಂದ್ರ ಬಿಂದು ಆಗಿರೋ ಪಾಂಡ್ಯ ಇಂಜುರಿ ಆಗಿ ರೆಸ್ಟ್ನಲ್ಲಿದ್ದಾರೆ. ಅವರು ಮತ್ತೆ ವಾಪಸ್ ಬರ್ತಾರೆ ಅಂತ ಕೆಲವು ಮೂಲಗಳು ಹೇಳ್ತಾ ಇದ್ರೆ, ಬರೋದಿಲ್ಲ ಅಂತ ಇನ್ನು ಕೆಲವು ಮೂಲಗಳು ಹೇಳ್ತಾ ಇದೆ. ಆದ್ರಿಂದ ಮುಂಬೈ ಮುಂದೆ ಸದ್ಯ ಇರೋ ಕ್ಯಾಪ್ಟನ್ಸಿ ಆಪ್ಷನ್ ಅಂದ್ರೆ ಅದು ರೋಹಿತ್ ಹಾಗೂ ಬುಮ್ರಾ. ಇವರಿಬ್ಬರೂ ಈಗ ತಂಡದ ವಿರುದ್ಧ ಅಸಮಾಧಾನಗೊಂಡಿದ್ದಾರೆ. ಇತ್ತ ದಿನ ಕಳೆದಂತೆ ಟೂರ್ನಿ ಆರಂಭಕ್ಕೆ ಸಮಯ ಕಡಿಮೆ ಆಗ್ತಾನೇ ಇದೆ. ಇದಕ್ಕೆಲ್ಲ ಮುಂಬೈ ಪರಿಹಾರ ಹುಡುಕಿಕೊಂಡು ಮತ್ತೆ ಹಳೆಯ ಚಾರ್ಮನ್ನ ಪಡೆಯುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.